ಗಳನ್ನ ನೀವು ರಿಪೀಟ್ ಮಾಡಬೇಕು, ರಿಪೀಟ್ ಮಾಡಬೇಕು ಅಷ್ಟೇನೆ. ಪ್ರಾರಂಭ ಮಾಡೋಣ ಬಂಧುಗಳೇ. ನಾನು
ನಾನು
ಪ್ರಜಾ ಪರಿವರ್ತನಾ ವೇದಿಕೆಯ
ಪ್ರಜಾ ಪರಿವರ್ತನಾ ವೇದಿಕೆಯ ಒಬ್ಬ
ಒಬ್ಬ ನಮ್ರ ಕಾರ್ಯಕರ್ತ.
ನಮ್ರ ಕಾರ್ಯಕರ್ತ.
ನಾನು ಈ ಸಂಸ್ಥೆಯ ತತ್ವ ಆದರ್ಶಗಳಲ್ಲಿ
ನಾನು ಈ ಸಂಸ್ಥೆಯ ಸತ್ವ ಆದರ್ಶಗಳಲ್ಲಿ ಸಂಪೂರ್ಣವಾಗಿ ನಂಬಿಕೆಯನ್ನಿಟ್ಟಿದ್ದೇನೆ.
ಸಂಪೂರ್ಣವಾಗಿ ನಂಬಿಕೆಯನ್ನು ಇಟ್ಟಿದ್ದೇನೆ. ನಾನು ಬಹುಜನ್ ಸಮಾಜದ
ನಾನು ಬಹುಜನ್ ಸಮಾಜದ
ಎಲ್ಲ ಬಂಧುಗಳಲ್ಲಿ ಸೋದರತ್ವವನ್ನ ಸದಾ ಉಂಟು ಮಾಡುತ್ತೇನೆ.
ಎಲ್ಲ ಬಂಧುಗಳಲ್ಲಿ ಸೋದರತ್ವವನ್ನು ಸದಾ ಉಂಟು ಮಾಡುತ್ತೇನೆ.
ಅಲ್ಲಿ ಜಾತಿ ಭೇದ ಮಾಡುವುದಿಲ್ಲ.
ಅಲ್ಲಿ ಜಾತಿ ಭೇದ ಮಾಡುವುದಿಲ್ಲ.
ಈ ಸಂಸ್ಥೆಯ ನಾಯಕತ್ವದಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೇನೆ.
ಈ ಸಂಸ್ಥೆಯ ನಾಯಕತ್ವದಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೇನೆ.
ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ
ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ
ಅಂತಿಮ ಕನಸನ್ನು ನನಸು ಮಾಡಲು ಸದಾ ತನು ಮನ ಧನ
ಅಂತಿಮ ಕನಸನ್ನು ನನಸು ಮಾಡಲು ಸದಾ ತನು ಮನ ಧನ
ಇವುಗಳನ್ನು ಅರ್ಪಿಸಿ
ಇವುಗಳನ್ನು ಅರ್ಪಿಸಿ
ಕಾರ್ಯಪ್ರವೃತ್ತಿಯಾಗಿರುತ್ತೇನೆ.
ಕಾರ್ಯಪ್ರವೃತ್ತಿಯಾಗಿರುತ್ತೇನೆ.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ದಯವಿಟ್ಟು ಕೂತ್ಕೊಳ್ಳಿ ಬಂಧುಗಳೇ. ಈ ಕಾರ್ಯಕ್ರಮವನ್ನು ಅತ್ಯಂತ